Hi, shalom. ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನೀವು ನೋಡ್ತಾ ಇದ್ದೀರಾ ಇಸ್ಮಾ ಮೀಡಿಯಾ. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರೀತಿಯುಳ್ಳ ದೇವ ಮಕ್ಕಳೇ, ನಿಮ್ಮ ಬೈಬಲನ್ನ ರೂತಳ ಗ್ರಂಥಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ರೂತಳ ಗ್ರಂಥ ಒಂದನೇ ಅಧ್ಯಾಯದ ಒಂದನೇ ವಚನ. ನ್ಯಾಯಾಧಿಪತಿಗಳು ಆಳುತ್ತಿದ್ದ ಆ ದಿವಸಗಳಲ್ಲಿ ದೇಶದೊಳಗೆ ಬರ ಉಂಟಾದಾಗ ಆದದ್ದೇನೆಂದರೆ, ಯಹೂದದ ಬೆತ್ಲೆಹೇಮಿನವನಾದ ಒಬ್ಬ ಮನುಷ್ಯನು ತನ್ನ ಹೆಂಡತಿಯ ಮತ್ತು ತನ್ನ ಇಬ್ಬರು ಕುಮಾರರೊಂದಿಗೆ ಮೋವಾಬ್ ದೇಶಕ್ಕೆ ವಾಸ ಮಾಡಬೇಕೆಂದು ಹೋದನು ಎಂಬುದಾಗಿ ಬರೆಯಲ್ಪಟ್ಟದೆ. ಓಕೆ, ಜಾಗ್ರತೆ ಕೇಳಿಸ್ಕೊಡ್ರಿ. ಇಲ್ಲಿ ಒಂದು ಕುಟುಂಬ ಮೋವಾಬ್ ದೇಶಕ್ಕೆ ಹೋದ ವಿಷಯವಾಗಿ ಬರೆಯಲ್ಪಟ್ಟದೆ. ಎಲ್ಲಿಂದ ಹೋಗಿದ್ದಾರೆ? ಇಸ್ರಾಯೇಲ್ನಿಂದ. ಅವ್ರು ಎಲ್ಲಿ ಹೋಗ್ತಾ ಇದ್ದಾರೆ? ಮೋವಾಬ್ ದೇಶಕ್ಕೆ ಹೋಗ್ತಾ ಇದ್ದಾರೆ. ಯಾವ ಸಮಯದಲ್ಲಿ ಅಂತ ನೋಡುವಾಗ ಅದು ನ್ಯಾಯಾಧಿಪತಿಗಳ ಆಳ್ವಿಕೆಯ ಸಮಯದಲ್ಲಾಗಿರ್ತದೆ. ಯಾಕೆ ಅವ್ರು ಹೋಗ್ತಾ ಇದ್ದಾರಪ್ಪ ಅಂದ್ರೆ ಅದಕ್ಕೊಂದು ರೀಸನ್ ಇದೆ, ಬರ. ದೇಶದೊಳಗೆ ಬರ ಉಂಟಾದದ್ರಿಂದ ಅವರು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿ ನೋಡುವಾಗ, ಆ ದೇವರ ಸ್ಥಳವಾದಂಥ, ದೇವರ ವಾಗ್ದಾನ ಭೂಮಿಯಾದಂಥ ಅಲ್ಲಿಂದ ಮೋವಾಬ್ ದೇಶಕ್ಕೆ ಅವ್ರು ಹೋಗ್ತಾ ಇದ್ದಾರೆ. ಸರಿ, ಈಗ ಯಾಕೆ ಹೋಗ್ತಾ ಇದ್ದಾರೆ ಅವರು? ಬರ ಉಂಟಾದದ್ರಿಂದ ಎಂಬುದಾಗಿ. ನಿಜ ಹೇಳಬೇಕಾದ್ರೆ ಆ ಸ್ಥಳದಲ್ಲಿ ಯಾಕೆ ಬರ ಉಂಟಾಯಿತು? ನಿಜ ಹೇಳ್ಬೇಕಪ್ಪ ಅಂದ್ರೆ ಆ ಸ್ಥಳದಲ್ಲಿ ಬರ ಇರ್ಬೇಕಾಗಿತ್ತ? ನಿಮ್ಮ ಬೈಬಲ್ ಅನ್ನ ಧರ್ಮೋಪದೇಶ ಕಾಂಡ ಪುಸ್ತಕ ಇಪ್ಪತ್ತ ಎಂಟನೇ ಅಧ್ಯಾಯಕ್ಕೆ ತಿರುಗಿಸ್ಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಜಾಗ್ರತೆ ಕೇಳಿಸ್ಕೊಳ್ರಿ, ನಾನೇನು ಹೇಳಲಿಕ್ಕೆ ಬರ್ತಾ ಇದ್ದೇನೆ, ಬಹು ಪ್ರಾಮುಖ್ಯವಾದ ವಿಷಯ ಇದೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಈ ವಾಕ್ಯ ಭಾಗ ಜಾಗ್ರತೆ ಕೇಳಿಸ್ಕೊಳ್ರಿ. ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯದ ಒಂದನೇ ವಚನದಿಂದ ಹದಿಮೂರನೇ ವಚನ ತನಕ ಬರುವಾಗ ಅಲ್ಲಿ ಆಶೀರ್ವಾದಗಳ ಕುರಿತು ಮಾತಾಡ್ತದೆ. ಆ ಆಶೀರ್ವಾದಗಳು ಎಲ್ಲಿ ಉಂಟಾಗ್ತವೆ? ಇಸ್ರಾಯೇಲ್ ದೇಶದಲ್ಲಿ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಈ ವಾಕ್ಯ ಭಾಗ ಅಂದ್ರೆ ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ದೇವರು ಮಾತಾಡ್ತಿದ್ದಾಗ, ಮೋಶೆ ಮುಖಾಂತರವಾಗಿ ದೇವರು ಮಾತಾಡ್ತಿದ್ದಾಗ, ನಿಜ ಹೇಳ್ಬೇಕಂದ್ರೆ ಆ ಮೋವಾಬಿನ ಬಯಲಲ್ಲೇ ಇವರಿದ್ರು. ಆದ್ರೆ ಆಶೀರ್ವಾದ ಬರ್ತದಂತೇಳಿ ಎಲ್ಲಿ ದೇವರು ಹೇಳ್ತಾ ಇದ್ದಾರಪ್ಪ ಅಂದ್ರೆ ಇಸ್ರಾಯೇಲ್ ದೇಶದಲ್ಲಿ. ನಿಜ ಹೇಳ್ಬೇಕಂದ್ರೆ ಇಸ್ರಾಯೇಲ್ ದೇಶದಲ್ಲಿ ಈ ಎಲ್ಲಾ ಆಶೀರ್ವಾದಗಳು ಜನರಿಗೆ ಉಂಟಾಗ್ತದಂತೇಳಿ ಅಲ್ಲಿ ಬರೆಯಲ್ಪಟ್ಟಿತ್ತು. ಆದ್ರೆ ನೀವು ಒಂದ್ಸಾರಿ ರೂತಳ ಗ್ರಂಥ ಒಂದನೇ ಅಧ್ಯಾಯದ ಒಂದನೇ ವಚನಕ್ಕೆ ಹೋಗುವಾಗ ಆ ದೇಶದಲ್ಲಿ ಬರ ಉಂಟಾಗಿತ್ತು. ಬರ ಉಂಟಾಗಿದ್ರಿಂದ ಅಲ್ಲಿಂದ ಅವ್ರು ಏನ್ ಮಾಡ್ತಾ ಇದ್ದಾರೆ? ಮೋವಾಬ್ ದೇಶಕ್ಕೆ ಹೋಗ್ತಾ ಇದ್ದಾರೆ. ನನ್ನ ಪ್ರಶ್ನೆ ಇಷ್ಟೇ, ನಿಜ ಹೇಳ್ಬೇಕಪ್ಪ ಅಂದ್ರೆ ಆ ದೇಶದಲ್ಲಿ ಬರ ಉಂಟಾಯ್ತು ಅಂದ್ರೆ ಬರ ಬರ್ಬೋದು, ಹೇಳಲಿಕ್ಕಾಗಲ್ಲ. ಮಳೆ ಬಂದಿಲ್ಲ ಅಂದ್ರೆ ಅದು ಬರಗಾಲ ಉಂಟಾಗ್ತದೆ. ಆದ್ರೆ ಆ ದೇಶದಲ್ಲಿ ಯಾರೂ ಹೋಗದೇ ಇದ್ದಾಗ ಇವನು ಅಲ್ಲಿಂದ ಹೋಗ್ತಾ ಇದ್ದಾನಂದ್ರೆ ಇವನ ಬಗ್ಗೆ ಬರೆಯಲ್ಪಟ್ಟಂದ್ರೆ ಏನೋ ಒಂದು ವಿಷಯ ಇದೆ ಅಲ್ಲಿ. ಏನ್ ಆ ವಿಷಯಪ್ಪ ಅಂತ ಹೇಳಿದ್ರೆ, ಅಲ್ಲಿ ಎಷ್ಟೋ ಜನರು ಆ ದೇಶವನ್ನು ಬಿಟ್ಟು ಹೋಗ್ಲಿಲ್ಲ, ಇವ್ರು ಮಾತ್ರ ಹೋಗ್ತಾ ಇದ್ರು. ಯಾಕಂದ್ರೆ ಅಲ್ಲಿ ಅವ್ರೇನೋ ತುಂಬಿಸಿಟ್ಕೊಂಡಿದ್ರೇನೋ, ಮೇ ಬಿ ಅವರು ಮಳೆ ಆದಾಗ ವ್ಯವಸಾಯ ಚೆನ್ನಾಗಾದಾಗ ಅವ್ರು ಕೂಡಿಸಿಟ್ಕೊಂಡಿದ್ರೇನೋ, ಇವರು ಕೂಡಿಸಿಟ್ಕೊಂಡಿರ್ಲಿಲ್ಲ. ಹಾಗಾಗಿ ಪಕ್ಕ ದೇಶದಲ್ಲಿ ಊಟಕ್ಕೆ ಸಿಗ್ತದೆ ಅಂತೇಳಿ ಅಲ್ಲಿ ಹೊರಟೋದ್ರು. ವಿಷಯ ಏನ್ ಗೊತ್ತಾ ನಿಮಗೆ? ಸಮೃದ್ಧಿ ಸ್ಥಳದಲ್ಲಿ ಸಮೃದ್ಧಿ ಇಲ್ಲದೆ ಜೀವಿಸಿದ್ರಿ ಜನರು. ನಿಜ ಹೇಳ್ಬೇಕಂದ್ರೆ ಆ ಸ್ಥಳದಲ್ಲಿ ಸಮೃದ್ಧಿಯ ಜೀವನ ಇತ್ತು. ಹೋಗುವಾಗ ಆಶೀರ್ವಾದ, ಬರುವಾಗ ಆಶೀರ್ವಾದ, ಕೂತ್ಕೊಳ್ಳುವಾಗ ಆಶೀರ್ವಾದ, ಮಲಗುವಾಗ ಆಶೀರ್ವಾದ, ಹೊಲದಲ್ಲಿ ಆಶೀರ್ವಾದ, ಕಣಜದಲ್ಲಿ ಆಶೀರ್ವಾದ, ಕಣದಲ್ಲಿ ಆಶೀರ್ವಾದ, ಪುಟ್ಟಿಯಲ್ಲಿ ಆಶೀರ್ವಾದ, ಕೈ ಹಾಕುವಂತ ಕೆಲಸದಲ್ಲಿ ಆಶೀರ್ವಾದ, ವ್ಯಾಪಾರದಲ್ಲಿ ಆಶೀರ್ವಾದ, ಸರಕುಗಳಲ್ಲಿ ಆಶೀರ್ವಾದ, ಮಂದೆಗಳಲ್ಲಿ ಆಶೀರ್ವಾದ, ಇಷ್ಟೆಲ್ಲ ಆಶೀರ್ವಾದಗಳು ಅವರಿಗೆ ತುಂಬಿದ್ದಾಗ ಅವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ಅಭಿವೃದ್ಧಿಯ ಸ್ಥಳದಲ್ಲಿ ಅಭಿವೃದ್ಧಿ ಆಗ್ಲಿಲ್ಲ. ಪ್ರಿಯ ಜನರೇ ಕೇಳಿಸ್ಕೊಳ್ರಿ, ಅವರು ಬರಕ್ಕೆ ಎದುರಿ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದು ಸಮೃದ್ಧಿಯ ಸ್ಥಳವಾಗಿತ್ತು. ದೇವರು ಕೊಟ್ಟಂತ ಇಸ್ರಾಯೇಲ್ ದೇಶ ಅದೊಂದು ಸಮೃದ್ಧಿಯ ದೇಶವಾಗಿತ್ತು. ಆ ಸಮೃದ್ಧಿಯ ದೇಶದಲ್ಲಿ ದೇವರು ತನ್ನ ಆಶೀರ್ವಾದಗಳನ್ನ ಸುರಿಸ್ತೇನೆಂಬುದಾಗಿ ವಾಗ್ದಾನ ಮಾಡಿದ್ರು. ಆ ಸಮೃದ್ಧಿಯಾದಂತ ಆ ಆಶೀರ್ವಾದವನ್ನ, ಅಭಿವೃದ್ಧಿಯನ್ನ ಕೊಡುವಂತ ದೇಶದಲ್ಲಿ ಇವರು ಅಭಿವೃದ್ಧಿ ಆಗಿರ್ಲಿಲ್ಲ. ಪ್ರಿಯ ಜನರೇ ಜಾಗ್ರತೆ ಕೇಳಿಸ್ಕೊಳ್ರಿ, ಬಹಳ ಜಾಗ್ರತೆ ಕೇಳಿಸ್ಕೊಳ್ರಿ. ಸಮೃದ್ಧಿ ಸ್ಥಳದಲ್ಲಿ ಸಮೃದ್ಧಿ ಇಲ್ಲದೆ ನೀನಿದ್ದೀಯೋ, ಸಮೃದ್ಧಿಯ ಸ್ಥಳದಲ್ಲಿ ಸಮೃದ್ಧಿ ಆಗದೆ ನೀನಿದ್ದೀಯೋ, ಜಾಗ್ರತೆ ಕೇಳಿಸ್ಕೋ. ದೇವರು ನಾವಿದ್ದಂತ ಸ್ಥಳದಲ್ಲಿ ಎಷ್ಟೋ ಆಶೀರ್ವಾದಗಳನ್ನ ದೇವರಿಟ್ಟಿರ್ತಾರೆ, ಎಷ್ಟೋ ಅಭಿವೃದ್ಧಿಗಳನ್ನ ದೇವರಿಟ್ಟಿರ್ತಾರೆ. ನಾವು ಮಾಡುವಂತ ಕೆಲಸದಲ್ಲಿ, ನಮ್ಮ ಕುಟುಂಬದಲ್ಲಿ, ನಮ್ಮ ಜೀವಿತದಲ್ಲಿ, ನಮ್ಮ ಸಭೆಯಲ್ಲಿ ದೇವರು ಆಶೀರ್ವಾದಗಳನ್ನ ಇಟ್ಟಿರ್ತಾರೆ. ಆದ್ರೆ ನಾವು ಇವತ್ತು ನಿಜವಾಗ್ಲೂ ಆಶೀರ್ವಾದದಲ್ಲಿ ಅಭಿವೃದ್ಧಿ ಹೊಂದಿದೀವ? ಯಾಕಂದ್ರೆ ಈ ಕುಟುಂಬ ನಾವು ನೋಡುವಾಗ ದೇವರು ಇಷ್ಟೆಲ್ಲ ಆಶೀರ್ವಾದಗಳನ್ನ ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯದ ಒಂದನೇ ವಚನದಿಂದ ಹದಿಮೂರನೇ ವಚನ ತನಕ ಅವರಿಗೆ ಅಷ್ಟೆಲ್ಲ ಆಶೀರ್ವಾದಗಳು ಆ ಭೂಮಿಯಲ್ಲಿ ಆ ಸ್ಥಳದಲ್ಲಿ ದೇವರು ಕೊಡ್ತೀನಂತ ಹೇಳಿದ್ರು ಸಹ ಆ ಅಭಿವೃದ್ಧಿಯ ಸ್ಥಳದಲ್ಲಿ ಅವರು ಅಭಿವೃದ್ಧಿ ಆಗಿರ್ಲಿಲ್ಲ. ಆಶೀರ್ವಾದದ ಸ್ಥಳದಲ್ಲಿ ಅವರ ಆಶೀರ್ವಾದ ಹೊಂದ್ಕೊಂಡಿರ್ಲಿಲ್ಲ. ಪ್ರಿಯ ಜನರೇ ಜಾಗ್ರತೆ ಕೇಳಿಸ್ಕೋ, ದೇವರು ಹೇಳಿದ ಸ್ಥಳದಲ್ಲಿ ಆಶೀರ್ವಾದಗಳು ಉಂಟಾಗ್ತದೆ. ದೇವರು ಹೇಳಿದ ಸ್ಥಳದಲ್ಲಿ ಅಭಿವೃದ್ಧಿಗಳು ಉಂಟಾಗ್ತವೆ. ದೇವರು ಹೇಳಿದ ಸ್ಥಳದಲ್ಲಿ ಸಮಸ್ತ ಉಂಟಾಗ್ತದೆ. ಅಲ್ಲಿ ನಾವು ಆಶೀರ್ವಾದ, ಅಭಿವೃದ್ಧಿ ಸಮಸ್ತವನ್ನು ಪಡೆದುಕೊಳ್ಬೇಕಷ್ಟೇ. ಪ್ರಿಯ ದೇವ ಮಕ್ಕಳೇ, ನಿಮ್ಗೆ ಹೇಗೆ ಅನಿಸ್ತದೆ? ಇವರು ನಿಜವಾಗ್ಲೂ ಅಲ್ಲಿ ಅಭಿವೃದ್ಧಿ ಆಗ್ಬೇಕಾಗಿತ್ತ, ಅಭಿವೃದ್ಧಿ ಆಗ್ಬಾರ್ದಾಗಿತ್ತ? ಯಾಕಂದ್ರೆ ದೇವರೇ ಹೇಳಿದ್ದ, ಇಷ್ಟೆಲ್ಲ ಅಭಿವೃದ್ಧಿ ನಾನು ಕೊಡ್ತೇನೆ, ಇಷ್ಟೆಲ್ಲ ಆಶೀರ್ವಾದಗಳನ್ನು ಕೊಡ್ತೇನೆ ಅಂತೇಳಿ ಆ ಆಶೀರ್ವಾದ ತಕೊಂಡು ಅಲ್ಲಿ ಅಭಿವೃದ್ಧಿ ಆಗಿರ್ಬೇಕಾಗಿತ್ತು. ಪ್ರಿಯ ದೇವ ಮಕ್ಕಳೇ, ನಾವಿಂದು ನಮ್ಮ ಜೀವನದಲ್ಲಿ ಮಾಡುವಂತ ದೊಡ್ಡ ಸಮಸ್ಯೆ ಏನ್ ಗೊತ್ತಾ? ನಾವು ದೇವರ ಆಶೀರ್ವಾದಗಳನ್ನ ಪಡೆದುಕೊಂಡು ಅಭಿವೃದ್ಧಿ ಆಗೋದಿಲ್ಲ. ದೇವರಿಂದ ಬರುವಂತ ಸಕಲ ವಿಷಯವಾದಂತ ಆಶೀರ್ವಾದಗಳನ್ನ ಪಡ್ಕೊಂಡು ನಾವು ಅಭಿವೃದ್ಧಿ ಆಗೋಲ್ಲ. ನಾವು ಅಭಿವೃದ್ಧಿ ಆಗ್ಬೇಕು. ದೇವರು ನಾವು ಅಭಿವೃದ್ಧಿ ಆಗ್ಬೇಕಂತೇಳಿ ಎಲ್ಲಾ ವಿಷಯಗಳನ್ನ ನಮ್ಮ ಜೀವಿತದಲ್ಲಿ ಬರೆದಿಟ್ಟಿದ್ದಾನೆ.
ನಮ್ಮ ಜೀವಿತದಲ್ಲಿ ಎಲ್ಲವನ್ನೂ ಬರೆದಿಟ್ಟಾಗ ಆ ಸಮೃದ್ಧಿಯ ಅಭಿವೃದ್ಧಿಯ ಸ್ಥಳದಲ್ಲಿ ನಾವು ಅಭಿವೃದ್ಧಿ ಆಗದೆ ಇರಬಹುದಾ? ನೀವು ಆಲೋಚನೆ ಮಾಡ್ಕೊಳ್ರಿ. ಇಸ್ರಾಯೇಲರಿಗೆ ಇದೆಲ್ಲವನ್ನ ದೇವರು ಬರೆಸಿಟ್ಟ. ಆದ್ರೆ ದುಃಖ ಏನ್ ಗೊತ್ತಾ? ಇದು ಯಾವುದು ಸಹ ಅವ್ರು ಪಡ್ಕೊಳ್ಳಿಲ್ಲ, ಇದು ಯಾವುದು ಸಹ ಪಡ್ಕೊಳ್ಳಿಲ್ಲ. ಇವತ್ತಿಗೂ ಸಹ ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಅವರ ಜೀವನದಲ್ಲಿ ನೆರವೇರಲೇ ಇಲ್ಲ. ಯಾರ ಜೀವನದಲ್ಲಿ? ಇಸ್ರಾಯೇಲರ ಜೀವನದಲ್ಲಿ. ಯಾಕಂದ್ರೆ ಆ ಎಲ್ಲ ಆಶೀರ್ವಾದಗಳನ್ನ ಪಡ್ಕೊಳ್ಬೇಕಂತೇಳಿ ದೇವರು ಅವ್ರಿಗೆ ಇಟ್ಟಿದ್ದ, ಆದ್ರೆ ಅವ್ರು ಅದನ್ನು ಪಡ್ಕೊಳ್ಳಿಕ್ಕೆ ಪ್ರಯಾಸ ಪಡ್ಲೇ ಇಲ್ಲ. ಇವತ್ತು ನೀನೇನ್ ಮಾಡ್ತೀಯ ಪ್ರಿಯ ದೇವ ಮಗುವೆ? ದೇವರಿಟ್ಟಂತ ಆಶೀರ್ವಾದಗಳನ್ನ ಪಡ್ಕೊಳ್ಳಿಕ್ಕೆ ಪ್ರಯಾಸ ಪಡ್ತೀಯ, ಪಡ್ಕೊಳ್ಳಿಕ್ಕೋಸ್ಕರವಾಗಿ ದೇವರ ಸನ್ನಿಧಿಯಲ್ಲಿ ಮೊಣಕಾಲೂರ್ತೀಯ, ನಿನ್ನ ಜೀವಿತಕ್ಕೆ ಬೇಕಾದಂತ ಅಭಿವೃದ್ಧಿಯನ್ನು ದೇವರಿಟ್ಟಿದಾರಲ್ಲ ಅದನ್ನು ಕೊಡು ಅಂತೇಳಿ ದೇವರ ಮೇಲೆ ನಂಬಿಕೆ ಇಡ್ತೀಯ? ಇಲ್ಲ, ಅದೇ ದಾರಿದ್ರ್ಯ, ಅದೇ ಜೀವಿತ, ಅದೇ ಬಾಳು, ಹಾಗೆ ಹೊರಟು ಹೋಗ್ಬಿಡ್ತೀಯ. ಪ್ರಿಯ ದೇವ ಮಕ್ಕಳೇ, ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರು ನಿನಗೊಂದು ಜೀವಿತವನ್ನು ನೇಮಿಸಿದ್ದಾನೆ, ದೇವರು ನಿನಗೊಂದು ಆಶೀರ್ವಾದವನ್ನು ನೇಮಿಸಿದ್ದಾನೆ, ದೇವರು ನಿನಗೊಂದು ಅಭಿವೃದ್ಧಿಯನ್ನು ನೇಮಿಸಿದ್ದಾನೆ. ಆ ಜೀವಿತವನ್ನ, ಆಶೀರ್ವಾದವನ್ನ, ಅಭಿವೃದ್ಧಿಯನ್ನ ಪಡ್ಕೊಳ್ಳೋದ್ರಲ್ಲಿ ಪ್ರಯಾಸ ಪಡು, ಅದರಲ್ಲಿ ಎದ್ದೇಳಲಿಕ್ಕೆ ಪ್ರಯಾಸ ಪಡು. ನಾನು ಹೇಳೋದಿಷ್ಟೇ, ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ. ನೀವು ಏನ್ ಮಾಡ್ತೀರೋ ಏನ್ ಬಿಡ್ತೀರೋ ಗೊತ್ತಿಲ್ಲ ನನಗೆ. ಅವ್ರು ಎತ್ತಿದ್ರು, ನನ್ಗೆ ಇವ್ರು ಸಹಾಯ ಮಾಡಿದ್ರು, ನನ್ಗೆ ಇವ್ರು ಅಭಿವೃದ್ಧಿ ಪಡಿಸಿದ್ರು ಅಂತ ಹೇಳ್ಕೊಳ್ಳೋದಕ್ಕಿಂತ, ನಾನು ಇವರಿಂದ ಹೋದೆ ಹೀಗಾಯ್ತು, ಅವರಿಂದ ಹೋದೆ ಹೀಗಾಯ್ತು ಅಂತ ಹೇಳ್ಕೊಳ್ಳೋದಕ್ಕಿಂತ, ನನ್ನ ಕರ್ತನನ್ನ ಮೇಲೆತ್ತಿದ್ನು ಅಂತೇಳಿ ನೀವು ಹೇಳೋರಾಗಿರ್ಬೇಕು. ನನ್ನ ಕರ್ತನು ನನ್ನನ್ನ ಮೇಲೆತ್ತಿದ್ನು ಅಂತೇಳಿ ಹೇಳೋರು ನೀವಾಗಿರ್ಬೇಕು. ಯಾಕಂದ್ರೆ ನೀವು ಮನುಷ್ಯನಿಂದ ಅಲ್ಲಿ ಇಲ್ಲಿ ಹೋಗುವಾಗ ದೇವರನ್ನ ಬಿಟ್ಟು ಹೋಗ್ಬೇಕಾಗ್ತದೆ. ಆದ್ರೆ ದೇವರ ಬಳಿಯಲ್ಲಿ ನೀವಿದ್ರೆ ದೇವರು ನಿಮಗಿರ್ತಾನೆ, ದೇವರ ಆಶೀರ್ವಾದಗಳು ನಿಮಗಿರ್ತದೆ. ಹಾಗಾಗಿ ನನ್ನ ಪ್ರತಿ ಸಂದೇಶದಲ್ಲಿ ನಿಮ್ಮನ್ನ ದೇವರ ಕಡೆ ನಡೆಸೋದೇ ಆಗಿರ್ತದೆ, ದೇವರ ಕಡೆ ನಿಲ್ಲಿಸೋದಾಗಿರ್ತದೆ. ನನ್ನ ಕಡೆ ಬನ್ರಿ ಅಂತ ಹೇಳೋದಿರೋದಿಲ್ಲ, ಇನ್ನೊಬ್ಬರ ಕಡೆ ಹೋಗ್ರಿ ಅಂತ ಹೇಳೋದಿರೋದಿಲ್ಲ, ಅಲ್ಲಿ ಹೋಗ್ರಿ ಇಲ್ಲಿ ಬರ್ರಿ ಅಂತ ಯಾವುದೂ ಇರೋದಿಲ್ಲ. ನನ್ನ ಸಂದೇಶದ ತಾತ್ಪರ್ಯ, ನನ್ನ ಸಂದೇಶದಲ್ಲಿರುವಂಥ ವಿಷಯ ಇಷ್ಟೇ ಇರ್ತದೆ, ದೇವರ ಬಳಿಗೆ ಬನ್ರಿ. ದೇವರೆಲ್ಲವನ್ನೂ ಕೊಡ್ತಾನೆ, ದೇವರೆಲ್ಲವನ್ನೂ ಮಾಡ್ತಾನೆ, ದೇವರು ಎಲ್ಲವನ್ನೂ ಮಾಡ್ಲಿಕ್ಕೆ ಸಮರ್ಥನಾಗಿದ್ದಾನೆ. ಪ್ರಿಯ ದೇವ ಮಗುವೇ, ನಾನೇನ್ ಹೇಳ್ತೀನಿ ಅಂದ್ರೆ, ಇಷ್ಟೆಲ್ಲ ಆಶೀರ್ವಾದಗಳನ್ನ ದೇವರು ಇಸ್ರಾಯೇಲರಿಗೆ ಬರೆದಿಟ್ಟಾಗ ಅವರು ಆಶೀರ್ವಾದ ಪಡ್ಕೊಳ್ಳದೆ ಆಶೀರ್ವಾದ ಸ್ಥಳದಿಂದ ಮೋವಾಬ್ ದೇಶಕ್ಕೆ ಹೊರಟು ಹೋದ್ರು. ಯಾವ ದೇವರು ಮೋವಾಬಿನ ಬಯಲಲ್ಲಿ ಇಸ್ರಾಯೇಲರಿಗೆ ಆ ವಾಕ್ಯವನ್ನ, ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯದ ಆ ವಾಕ್ಯಗಳನ್ನ ಮಾತಾಡಿದ್ನು ಮೋಶೆ ಮುಖಾಂತರವಾಗಿ, ಅದೇ ಜಾಗಕ್ಕೆ ಆಶೀರ್ವಾದ ಸ್ಥಳದಿಂದ ಇವ್ರು ಹೊರಟು ಹೋಗ್ತಾ ಇದ್ದಾರೆ. ಪ್ರಿಯ ದೇವ ಮಗುವೇ, ನೀನೆಲ್ಲಿ ಹೋಗ್ತಾ ಇದೆಯಾ ಇವತ್ತು? ನೀನೆಲ್ಲಿ ಹೋಗ್ತಾ ಇದೆಯಾ ಇವತ್ತು? ನೀನಿಟ್ಟಂತ, ನೀನಿದ್ದಂತ, ನೀನಿದ್ದಂತ, ನೀನಿದ್ದಂತ ಸ್ಥಳದಲ್ಲಿ ದೇವರ ಆಶೀರ್ವಾದಗಳನ್ನ, ಅಭಿವೃದ್ಧಿಗಳನ್ನ ಇಟ್ಟಿದ್ದಾನಂತೇಳಿ ನೀನ್ ನಂಬ್ತೀಯೋ? ದೇವರ ವಾಕ್ಯಗಳನ್ನ ಒಂದ್ಸಾರಿ ಓದಿ ನೋಡು, ದೇವರು ನಿನಗೆ ಏನೆಲ್ಲ ಇಟ್ಟಿದ್ದಾನಂತೇಳಿ. ದೇವರ ವಾಕ್ಯವನ್ನು ಒಂದ್ಸಾರಿ ಓದಿ ನೋಡು, ದೇವರು ಏನೆಲ್ಲ ಇಟ್ಟಿದ್ದಾನೆ ಅಂತ ನಿನಗೆ ಗೊತ್ತಾಗ್ತದೆ. ಪ್ರಿಯ ದೇವ ಮಗುವೇ, ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೋ. ಅಭಿವೃದ್ಧಿ ಸ್ಥಳದಲ್ಲಿ ಅಭಿವೃದ್ಧಿ ಆಗು. ದೇವರು ನಿನಗಿಟ್ಟಂತ ಅಭಿವೃದ್ಧಿ ಸ್ಥಳದಲ್ಲಿ ನೀನು ಎಂಥ ಸ್ಥಳದಲ್ಲೇ ಬಿದ್ದಿರು, ಅಲ್ಲಿ ನಿನಗೆ ಆಶೀರ್ವಾದ ಇದೆ.
ನೀನು ಹಿಂಸೆಯಲ್ಲಿ ಬಿದ್ದಿದ್ರು, ನೀನು ಸಂಕಟದಲ್ಲಿ ಬಿದ್ದಿದ್ರು, ನೀನು ಮರುಭೂಮಿಯಲ್ಲಿ ಬಿದ್ದಿದ್ರು, ನೀನು ಕಾಡಲ್ಲಿ ಬಿದ್ದಿದ್ರು, ಅಲ್ಲಿ ನಿನ್ನ ಆಶೀರ್ವಾದಗಳಿದ್ದಾವೆ. ಯಾಕಂದ್ರೆ ದೇವರು ನಿನ್ನನ್ನು ಆಶೀರ್ವದಿಸೋದು ನಿನ್ನ ಮುದ್ ನಿನ್ನ ಸುತ್ತಮುತ್ತಿರುವಂತಹ ಪರಿಸ್ಥಿತಿಗಳ ಮೇಲಲ್ಲ, ತಾನು ತನ್ನ ಬಲದಿಂದ ನಿನ್ನನ್ನು ಆಶೀರ್ವದಿಸ್ತಾನೆ. ನೀನು ಎಂಥದ್ದೇ ಸ್ಥಳದಲ್ಲಿ ಬಿದ್ದಿರು ಅಲ್ಲಿ ದೇವರ ಆಶೀರ್ವಾದಗಳಿದ್ದಾವೆ, ದೇವರ ಆಶೀರ್ವಾದಗಳಿದ್ದಾವೆ. ನೀನು ಕುಂತ ಸ್ಥಳದಲ್ಲಿ ದೇವರ ಆಶೀರ್ವಾದ ಇದೆ, ನೀನು ನಿಂತ ಸ್ಥಳದಲ್ಲಿ ದೇವರ ಆಶೀರ್ವಾದ ಇದೆ. ನಿಜ ಹೇಳ್ಬೇಕಂದ್ರೆ ನಿನಗೆ ದೇವರ ಆಶೀರ್ವಾದ ಅಂತ ಹೇಳೋದಕ್ಕಿಂತ ಸ್ವತಃ ದೇವರು ನಿನ್ನ ಸಂಗಡ ಇದ್ದಾರೆ. ದೇವರು ನಿನ್ನ ಸಂಗಡ ಇದ್ದಾಗ ದೇವರ ಸಮಸ್ತವು ನಿನ್ನದಲ್ಲವೋ. ಹಾಗಾಗಿ ಪ್ರಿಯ ದೇವ ಮಗುವೇ, ಎಲ್ಲಿದ್ಯೋ ಅಲ್ಲಿ ಮೊಣಕಾಲೂರು, ನನ್ನ ಅಭಿವೃದ್ಧಿ ಆಗ್ಬೇಕು ಕರ್ತನೆ, ನನ್ನ ಅಭಿವೃದ್ಧಿಯಾಗಿ ನಿಲ್ಬೇಕು ದೇವರೇ, ನನ್ನ ಶತ್ರುಗಳ ಮುಂದೆ ನನ್ನ ಅಭಿವೃದ್ಧಿ ಆಗ್ಬೇಕು, ನನ್ನ ನಿಂದಿಸುವವರ ಮುಂದೆ ನನ್ನ ಅಭಿವೃದ್ಧಿ ಆಗ್ಬೇಕು, ನನ್ನನ್ನು ಹೋರಾಟಕ್ಕೆ ತಳ್ಳುವವರ ಮುಂದೆ ನನ್ನ ಅಭಿವೃದ್ಧಿ ಆಗ್ಬೇಕು, ನನ್ನನ್ನು ಕೈ ಬಿಟ್ಟವರ ಮುಂದೆ ನನ್ನ ಅಭಿವೃದ್ಧಿ ಆಗ್ಬೇಕು, ನನ್ನನ್ನು ಮೋಸ ಮಾಡಿದವರ ಮುಂದೆ ನನ್ನ ಅಭಿವೃದ್ಧಿ ಆಗ್ಬೇಕು, ನನ್ನನ್ನು ತಿಂದು ಅವಮಾನ ಪಡಿಸಿ ಎಲ್ಲಾ ಸಕಲ ರೀತಿಯಲ್ಲಿ ನನ್ನ ಹೆಸರನ್ನ ಹಾಳು ಮಾಡಿದವರ ಮುಂದೆ ನನ್ನ ಅಭಿವೃದ್ಧಿ ಆಗ್ಬೇಕಂತೇಳಿ ಮೊಣಕಾಲೂರು ಪ್ರಾರ್ಥನೆ ಮಾಡು ದೇವರ ಮಗುವೆ. ದೇವರು ನನ್ನ ಮೇಲೆತ್ತಾನೆ. ಹೌದು, ಈ ವಾಕ್ಯ ಭಾಗವನ್ನು ತಕ್ಕೊಂಡು ದೇವರ ಮುಂದೆ ಇಟ್ಟು ದೇವರಿಗೆ ಕೇಳ್ಕೋ, ದೇವರೇ ನನ್ನನ್ನು ಅಭಿವೃದ್ಧಿ ಪಡಿಸು, ನನ್ನನ್ನು ಅಭಿವೃದ್ಧಿ ಪಡಿಸು. ಎಲ್ಲಿ ತನಕ? ಆತನನ್ನು ಆಶೀರ್ವದಿಸು ತನಕ. ನೋಡ್ರಿ, ನಾನು ಹೇಳೋ ಜಾಗ್ರತೆ ಗಳಿಸ್ಕೊಡ್ರಿ, ಆತನ ಆಲ್ರೆಡಿ ನಿಮಗೆ ಆಶೀರ್ವದಿಸ್ಬಿಟ್ಟಿದ್ದಾನೆ, ಅದು ನೀನು ಪಡ್ಕೊಳ್ಬೇಕು. ಈಗ ನಿನ್ಗೆ ಹೇಳು, ದೇವರೇ ನನ್ನನ್ನು ಆಶೀರ್ವದಿಸಿದ್ಯಲ್ಲ, ನಾನು ಹೇಗೆ ಪಡ್ಕೊಳ್ಬೇಕು ಅದನ್ನ ನನಗೆ ತೋರಿಸ್ಕೊಡು, ನಾನು ಹೇಗೆ ಪಡ್ಕೊಳ್ಬೇಕು ಅದನ್ನು ತೋರಿಸ್ಕೊಡು, ನಾನು ಹೇಗೆ ಅದನ್ನು ಪಡ್ಕೊಳ್ಬೇಕು ನನಗೆ ತೋರಿಸ್ಕೊಡು ಅಂಥೇಳಿ ದೇವರ ಮುಂದೆ ಪ್ರಾರ್ಥನೆ ಮಾಡು. ದೇವರೇ, ನಿನ್ನ ಆಶೀರ್ವಾದಗಳನ್ನ ನನ್ನ ಕಣ್ಣುಗಳು ನೋಡಬೇಕು, ನಿನ್ನ ಆಶೀರ್ವಾದಗಳನ್ನ ನನ್ನ ನನ್ನ ಬಾಯಿ ಮಾತಾಡಬೇಕು, ನನ್ನ ನಿನ್ನ ಆಶೀರ್ವಾದಗಳನ್ನ ನನ್ನ ಆಲೋಚನೆ ಧ್ಯಾನಿಸಬೇಕು, ನಿನ್ನ ಆಶೀರ್ವಾದಗಳನ್ನ ನನ್ನ ಕೈಗಳು ಮುಟ್ಟಬೇಕು, ನಿನ್ನ ಆಶೀರ್ವಾದಗಳನ್ನ ನಾನು ಅನುಭವಿಸಬೇಕು, ನನ್ನ ಕುಟುಂಬ ಅನುಭವಿಸಬೇಕು, ನನ್ನ ಸಭೆ ಅನುಭವಿಸ್ಬೇಕಂತೇಳಿ ದೇವರ ಮುಂದೆ ಪ್ರಾರ್ಥನೆ ಮಾಡು ಪ್ರಿಯ ದೇವ ಮಗುವೆ. ದೇವರು ನಿನ್ನಿದ್ದಂಥ ಸ್ಥಳದಲ್ಲಿ ನಿನ್ನ ಅಭಿವೃದ್ಧಿ ಪಡಿಸ್ತಾನೆ. ಹಾಗಾಗಿ ದೇವರು ಅಭಿವೃದ್ಧಿ ಪಡಿಸುವಂತ ಸ್ಥಳದಲ್ಲಿ ನೀನು ಅಭಿವೃದ್ಧಿ ಆಗಿದ್ಯೋ. ಎಷ್ಟೋ ವರ್ಷವಾಗಿದೆ ನೀನು ದೇವರು ನಂಬಿಕೊಂಡು, ಅಲ್ಲೆಲ್ಲ ನಿನ್ನ ಆಶೀರ್ವಾದಗಳಿದ್ದು, ಅಲ್ಲೆಲ್ಲ ದೇವರ ಆಶೀರ್ವಾದಗಳಿದ್ದು, ಆದ್ರೆ ನಿನ್ನ ಅಭಿವೃದ್ಧಿ ಆಗ್ಲಿಲ್ಲ ಪ್ರಿಯ ದೇವ ಮಗುವೆ. ನಾನು ಸಹ ಇವತ್ತು ಈ ವಿಷಯದಲ್ಲಿ ನನಗೆ ಶೇಮ್ ಅನಿಸ್ತದೆ. ಯಾಕಂದ್ರೆ ದೇವರ ವಾಕ್ಯ ಹೇಳಿದ ಪ್ರಕಾರವಾಗಿ ನಾನು ಸಹ ಇವತ್ತು ಅಭಿವೃದ್ಧಿ ಆಗ್ಲಿಲ್ಲ. ಯಾಕಂದ್ರೆ ನಾವು ಹಾಗೆ ಬೆಳಿಬೇಕಾಗಿತ್ತು, ಎಲ್ಲಾ ರೀತಿಯಲ್ಲಿ ನಾವು ಅಭಿವೃದ್ಧಿ ಆಗ್ಬೇಕಾಗಿತ್ತು. ಅಭಿವೃದ್ಧಿ ಸ್ಥಳದಲ್ಲಿ ಅಭಿವೃದ್ಧಿ ಇಲ್ಲದೆ ನಾವು ಜೀವಿಸ್ತಾ ಇದ್ದೇವೆ. ಅಭಿವೃದ್ಧಿಯ ಸ್ಥಳದಲ್ಲಿ ಅಭಿವೃದ್ಧಿ ಇಲ್ಲದೆ ನಾವು ಜೀವಿಸ್ತಾ ಇದ್ದೇವೆ. ನೀನ್ ಎಂಥದ್ದೇ ಸ್ಥಳದಲ್ಲಿರು, ನೀನ್ ಹೇಳ್ಬೋದು, ಪಾಸ್ಟರ್ ಅವರೇ ನಾನಿರೋದು ಕಾಡಲ್ಲಿ, ಪಾಸ್ಟರ್ ಅವರೇ ನಾನಿರೋದು ಎಲ್ಲೋ ಮರುಭೂಮಿಯಲ್ಲಿ, ಪಾಸ್ಟರ್ ಅವರೇ ನಾನಿರೋದು ಯಾವ ಸಹಾಯ ಇಲ್ಲದೆ, ಪಾಸ್ಟರ್ ಅವರೇ ನಾನಿರೋದು ಎಲ್ಲೋ ಒಂದು ಕಡೆ ಒಂಟಿ ಆಗಿದ್ದೇನಂತ ನೀವು ಹೇಳ್ಬೋದು. ನಾ ಹೇಳೋ ಜಾಗ್ರತೆ ಕಳಿಸ್ಕೊಡ್ರಿ, ನೀವೆಲ್ಲೇ ಇದ್ರು ಹೇಗೆ ಇದ್ರು ಆ ಸ್ಥಳದಲ್ಲಿ ದೇವರ ಆಶೀರ್ವಾದಗಳು ನುಡಿಯಲ್ಪಟ್ಟಿದ್ದಾವೆ. ನೀವೆಲ್ಲೇ ಇದ್ರು ಹೇಗೆ ಇದ್ರು ಅಲ್ಲಿ ದೇವರ ಆಶೀರ್ವಾದಗಳು ನುಡಿಯಲ್ಪಟ್ಟಿದ್ದಾವೆ. ದೇವರ ಆಶೀರ್ವಾದಗಳು ನುಡಿಯಲ್ಪಟ್ಟದ್ರಿಂದ ನೀನಲ್ಲಿ ಅಭಿವೃದ್ಧಿ ಆಗ್ಬಹುದು, ನೀನಲ್ಲಿ ಅಭಿವೃದ್ಧಿ ಆಗ್ಬಹುದು, ನೀನಲ್ಲಿ ಅಭಿವೃದ್ಧಿ ಆಗ್ಲೇಬೇಕು ಪ್ರಿಯ ದೇವ ಮಗುವೆ. ಪ್ರಿಯ ದೇವ ಮಗುವೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ಅದು ಇಲ್ಲ ಇದು ಇಲ್ಲ ಅಂತ ನೋಡ್ಬೇಡ, ದೇವ್ ನಿನ್ನ ನಿನ್ನ ಮೇಲೆ ಆಶೀರ್ವಾದಗಳನ್ನ ನುಡಿದಿದ್ದಾನೆ. ಪ್ರಿಯ ದೇವ ಮಗುವೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ನೀನು ಅದು ಇಲ್ಲ ಇದು ಇಲ್ಲ ಅಂತ ಹೇಳಿ ಹೇಳೋದಕ್ಕಿಂತ ದೇವರು ನಿನ್ನ ಮೇಲೆ ನುಡಿದಂತ ಆಶೀರ್ವಾದಗಳನ್ನ ಪಡ್ಕೋ ಪ್ರಿಯ ದೇವ ಮಗುವೆ. ದೇವರು ನಿನಗಾಗಿ ಏನೆಲ್ಲ ಮಾಡ್ತೀನಿ ಅಂತ ಹೇಳಿದ್ದಾನೋ, ಏನೆಲ್ಲ ಕೊಡ್ತೀನಿ ಅಂತ ಹೇಳಿದ್ದಾನೋ ಅದೆಲ್ಲವನ್ನ ಪಡ್ಕೋ ಪ್ರಿಯ ದೇವ ಮಗುವೆ. ಅದೆಲ್ಲವನ್ನ ಅನುಭವಿಸು ಪ್ರಿಯ ದೇವ ಮಗುವೆ. ಪ್ರಿಯ ದೇವ ಮಗುವೆ, ನೀವು ಆಲೋಚನೆ ಮಾಡ್ಕೊಳ್ರಿ, ನಿಮಗಿಂತ ಮೊದಲು ಎಷ್ಟೆಲ್ಲ ದೇವರನ್ನ ನಂಬ್ಕೊಂಡಿದ್ರು, ಎಷ್ಟೆಲ್ಲ ಜನರು ದೇವರು ನಂಬ್ಕೊಂಡಿದ್ರು, ಅವರೆಲ್ಲ ಆಶೀರ್ವಾದಗಳನ್ನ ಎಲ್ಲವನ್ನು ಅನುಭವಿಸೇ ಹೋದ್ರ ಅಂತ ತಿಳ್ಕೊಳ್ತೀರಾ? ಇಲ್ಲ ಪ್ರಿಯ ದೇವ ಮಗುವೆ, ಎಷ್ಟೋ ಜನರು ದೇವರ ಆಶೀರ್ವಾದಗಳನ್ನ ಪರಿಪೂರ್ಣವಾಗಿ ಅನುಭವಿಸದೆ ಹೊರಟು ಹೋಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಅವರಿಗೆ ಅಷ್ಟೇ ಸಾಕಾಗಿತ್ತು. ನಾವು ಸಹ ಹಾಗೆ ಇರ್ತೇವೆ. ಆಶೀರ್ವಾದ ಅನ್ನೋದು ಯಾವತ್ತೂ ಸಹ ನಿನಗೆ ಪರಿಪೂರ್ಣ ಆಗಿರೋದಿಲ್ಲ. ಒಂದೇ ಸಾರಿ ನಿನಗೆಲ್ಲ ಆಶೀರ್ವಾದ ಬರೋಲ್ಲ. ನಿನ್ನ ಹುಟ್ಟಿನಿಂದ ಹಿಡಿದು ನಿನ್ನ ಸಾವಿನ ತನಕ, ನಿನ್ನ ರಕ್ಷಣೆಯಿಂದ ಹಿಡಿದು ನಿನ್ನ ಈ ಲೋಕದ ಭೂಯಾತ್ರೆ ಮುಗಿಸುವ ತನಕ ಪ್ರತಿ ದಿನ ದೇವರ ಆಶೀರ್ವಾದಗಳು ನಿನಗೆ ಪ್ರಕಟ ಆಗ್ತಾ ಇರ್ತವೆ. ಹಾಗಾಗಿ ನಿನಗಿಂತ ಮೊದಲಿದ್ದಂತೆ ಎಷ್ಟೋ ಜನರು ದೇವರ ಆಶೀರ್ವಾದಗಳನ್ನ, ದೇವರ ಅಭಿವೃದ್ಧಿಯನ್ನ, ದೇವರ ಸಮೃದ್ಧಿಯನ್ನ ಪೂರ್ತಿಯಾಗಿ ಅನುಭವಿಸದೆ ಹೊರಟು ಹೋಗ್ಬಿಟ್ರು. ಹಾಗಾದ್ರೆ ನೀನು ಹಾಗೆ ಹೋಗ್ತೀಯಾ? ನೀನು ಹಾಗೆ ಹೋಗ್ತೀಯಾ? ನೀನು ಅದನ್ನು ಅನುಭವಿಸದೆ ಹೋಗ್ತೀಯಾ? ನೀನು ಅದನ್ನು ಅನುಭವಿಸದೆ ಹೋಗ್ತೀಯಾ? ನೀನು ಅನುಭವಿಸದೆ ಜೀವಿಸ್ತೀಯಾ? ನೀನು ಅನುಭವಿಸದೆ ಹಾಗೆ ಹೋಗ್ತೀಯಾ? ಇಲ್ಲ, ಅದನ್ನು ಅನುಭವಿಸಿ ಮುಂದಿನ ಪೀಳಿಗೆಗೆ ಸಾಕ್ಷಿ ಕೊಟ್ಟು ಹೊರಟು ಹೋಗ್ತೀಯಾ? ಪ್ರಿಯ ದೇವ ಮಗುವೇ, ನನ್ನದೊಂದು ಸಣ್ಣ ರಿಕ್ವೆಸ್ಟ್ ನಿನಗೆ, ನೀನು ದೇವರ ಆಶೀರ್ವಾದಗಳಲ್ಲಿ ಅಭಿವೃದ್ಧಿ ಆಗು. ದೇವರಿಟ್ಟಂತ ಸ್ಥಳದಲ್ಲಿ ನುಡಿಯಲ್ಪಟ್ಟ ಆಶೀರ್ವಾದಗಳಲ್ಲಿ ಮೇಲೆದ್ದೇಳು, ಅಭಿವೃದ್ಧಿ ಆಗು. ಸಮೃದ್ಧಿಯ ಸ್ಥಳದಲ್ಲಿ ಸಮೃದ್ಧಿಯನ್ನು ಅನುಭವಿಸು, ಅಭಿವೃದ್ಧಿಯ ಸ್ಥಳದಲ್ಲಿ ಅಭಿವೃದ್ಧಿಯನ್ನು ಅನುಭವಿಸು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ಲೋಕದಲ್ಲಿ ನಿನಗೆ ಯಾರೇನೇ ಮಾಡಬಹುದು, ನಿನ್ನ ಉತ್ತರ ನಿನ್ನ ಬಾಯಿ ಕೊಡಬಾರ್ದು. ನೀನು ಹೊಂದುವ ಆಶೀರ್ವಾದವೇ ಅವರಿಗೆ ಉತ್ತರ ಕೊಡಬೇಕು. ಮತ್ತೆ ನಾನು ನಿಮಗೆ ರಿಪೀಟ್ ಮಾಡ್ತೇನೆ, ನಿಮ್ಮ ಜೀವನದಲ್ಲಿ ಯಾರು ಏನೇ ಮಾಡಿರ್ಲಿ, ಯಾರು ಏನೇ ನಿಮಗೆ ನೋವು ಕೊಟ್ಟಿರ್ಲಿ, ಯಾರು ನಿಮಗೆ ಮೋಸ ಮಾಡಿರ್ಲಿ, ಏನೇ ಮಾಡಿರ್ಲಿ, ಅವರೆಲ್ಲರಿಗೂ ನಿಮ್ಮ ಬಾಯಿ ಉತ್ತರ ಕೊಡಬಾರ್ದು. ನೀವು ಅನುಭವಿಸುವಂತ ಆಶೀರ್ವಾದಗಳೇ ಅವರಿಗೆ ಉತ್ತರ ಕೊಡಬೇಕು. ಇದು ನೀನು ಏನಂತ ಆಲೋಚಿಸ್ತೀಯ? ನೀನು ಒಂದ್ಸಾರಿ ಆಲೋಚನೆ ಮಾಡು ಪ್ರಿಯ ದೇವ ಮಗುವೆ. ನಿನ್ನ ಹೇಳೋದನ್ನು ಕೇಳಿಸ್ಕೋ, ನೀನು ಹೇಳೋದನ್ನ ಕೇಳಿಸ್ಕೋ. ಎದ್ದೇಳು ಪ್ರಿಯ ದೇವ ಮಗುವೆ, ಎದ್ದೇಳುದು ಪ್ರಿಯ ದೇವ ಮಗುವೆ. ದೇವರ ವಾಕ್ಯದಲ್ಲಿ ಬಲವಾಗಿ ನಿಂತ್ಕೋ, ದೇವರ ಆಶೀರ್ವಾದಗಳನ್ನು ಅನುಭವಿಸಬೇಕಂತೇಳಿ ಎದ್ದೇಳು. ಕರ್ತನೆ, ನಾನು ಸಮೃದ್ಧಿಯ ಸ್ಥಳದಲ್ಲಿ ಸಮೃದ್ಧಿಯನ್ನು ಅನುಭವಿಸ್ತೇನೆ, ಅಭಿವೃದ್ಧಿಯ ಸ್ಥಳದಲ್ಲಿ ಅಭಿವೃದ್ಧಿ ಆಗ್ತೇನೆ ಅಂತೇಳಿ ದೇವರನ್ನ ಕೇಳ್ಕೋ. ದೇವರಿನ ಮಹಿಮೆ ಆಗಿ ಆಶೀರ್ವದಿಸಲಿಕ್ಕೆ ಸಮರ್ಥನಾಗಿದ್ದಾನೆ. ಇದನ್ನ ಮಾತ್ರ ನೀನು ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.